ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೂಡ ಇಲ್ಲಿ ವಿಕ್ಕಿ ರಿಲೀಸ್ ಆಗಿದ್ದಾನೆ. ವಿಕ್ಕಿ ರಿಲೀಸ್ ಆಗ್ತಿದ್ದಾಗ ಆತ ಕಡೆ ಜಿ.ಪಿ. ಪಾಟೀಲ್ ಸಿಡಿದೇಳ್ತಿದ್ದಾರೆ. ಹಾಗಾದ್ರೆ ಇದಕ್ಕೆಲ್ಲ ಕಾರಣ ಆಗಿರೋ ಬೃಂದ ವಿರುದ್ಧ ಸಿಡಿದೇಳ್ತಾರೆ ಜಿ.ಪಿ. ಪಾಟೀಲ್. ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಜಿ.ಪಿ. ಪಾಟೀಲ್ ಹಾಗೆ ಭಾರ್ಗವಿ ಇಬ್ಬರ ನಡುವೆ ಒಂದು ದೊಡ್ಡ ಜುಟಾಪಟಿನೇ ಶುರುವಾಗಿದೆ. ಇದರಲ್ಲಿ ನಿಜಕ್ಕೂ ಅರ್ಜುನ್ ಭಾರ್ಗವಿ ಪರವಾಗಿ ಇದ್ರೆ ಅತ್ತ ಕಡೆ ಜೆ.ಪಿ. ಪಾಟೀಲ್ ಪರವಾಗಿ ಬೃಂದ ಇದ್ದಾಳೆ. ಇಲ್ಲಿ ಅರ್ಜುನ್ ಭಾರ್ಗವಿ ಪರವಾಗಿ ನಿಂತು ಭಾರ್ಗವಿಯ ಯಶಸ್ಸನ್ನ ನೋಡೋದಕ್ಕೆ ಕಾಯ್ತಿದ್ರೆ ಅತ್ತ ಕಡೆ ಜಿ.ಪಿ. ಪಾಟೀಲ್ನ ಒಂದು ಸಾಮ್ರಾಜ್ಯನೇ ಕುಸಿದು ಹೋಗೋಕೆ ವೆಯ್ಟ್ ಮಾಡ್ತಿದ್ದಾಳೆ ಬೃಂದ. ಬಟ್ ಆದ್ರೂ ಕೂಡ ಅಲ್ಲಿ ಜಿ.ಪಿ. ಪಾಟೀಲ್ ನಂಬಿರೋದು ಬೃಂದಾಳನೆ. ಬೃಂದ ತನ್ನ ಪಾಲಿನ ದೇವತೆ, ಈ ಮನೆಯಲ್ಲಿ ನಂಬೋದಾದ್ರೆ ಅದನ್ನ ಬೃಂದಾನ ಮಾತ್ರ ಅಂತ ಹೇಳಿ ಪಾಪ ಜಿ.ಪಿ. ಪಾಟೀಲ್ ನಂಬ್ಕೊಂಡ್ಬಿಟ್ಟಿದ್ದಾರೆ. Because ಅವಳು ಆಡ್ತಿರೋ ನೌಟಕ್ಕಿ ಆಟಕ್ಕೆ ಅಂಥ ಒಂದು ದೈತ್ಯ ಜಿ.ಪಿ. ಪಾಟೀಲ್ ಅಂತ ಜಿ.ಪಿ. ಪಾಟೀಲೇ ಮರಳಾಗಿ ಬಿಟ್ಟಿದ್ದಾರೆ. ನಿಜಕ್ಕೂ ಇದು ಒಂದು ರೀತಿ ಬೃಂದ ಗೆಲುವು ಅಂತಾನೆ ಹೇಳ್ಬೋದು. ಇಡೀ ಸಿಟಿಯಲ್ಲೇ ಫೇಮಸ್ ಲಾಯರ್, ಇಲ್ಲಿವರೆಗೂ ಯಾರು ಕೂಡ ಅವರನ್ನ ಸೋಲ್ಸೋಕೆ ಸಾಧ್ಯ ಆಗಿರಲಿಲ್ಲ. ಅಂತಹ ಒಂದು ಜಿ.ಪಿ. ಪಾಟೀಲ್ನನ್ನೇ ತನ್ನ ಕಪ್ಪಿ ಮುಷ್ಟಿಯಲ್ಲಿ ಇಟ್ಕೊಂಡಿದ್ದಾಳೆ ಬೃಂದ ಅಂದ್ರೆ ನಿಜಕ್ಕೂ ಅದು ಅವಳ ಯಶಸ್ಸೇ ಸರಿ ಅಂತ ಹೇಳ್ಬೋದು. ಇದರ ಜೊತೆಗೆ ಮನೆಗೆ ಒಂದು ಒಳ್ಳೆ ಸೊಸೆ ರೀತಿಯಲ್ಲಿ ಜಿ.ಪಿ. ಪಾಟೀಲ್ ಮುಂದೆ ಪೋಟ್ರೆ ಮಾಡ್ತಾ ರೀತು ಬದುಕನ್ನ ಸರಿಪಡಿಸ್ತೀನಿ ಅಂತ ಹೇಳಿ ಅತ್ತ ಕಡೆ ಶಕ್ತಿ ಪ್ರಸಾದ್ ಹಾಗೆ ವಂದನಾ ಮುಂದೆ ಒಂದು ಡೀಲ್ ಅನ್ನ ಇಟ್ಟಿದ್ದಾಳೆ. ಆ ಒಂದು ಡೀಲ್ ಪ್ರಕಾರವಾಗಿ ಭಾರ್ಗವಿಗೆ ಸಿಕ್ಕಂತ ಯಶಸ್ಸೇ ಅವಳ ಒಂದು ಭವಿಷ್ಯಕ್ಕೆ ಮುಳುವಾಗುತ್ತೆ ಅನ್ನೋ ರೀತಿಯಲ್ಲಿ ಆ ಒಂದು ಪ್ಲಾನ್ ಅನ್ನ ಮಾಡಿದಾಳೆ. ಆ ಒಂದು ಪ್ಲಾನ್ ಕೇಳಿಸ್ಕೊಂಡಂತಹ ಶಕ್ತಿ ಪ್ರಸಾದ್ ಹಾಗೆ ವಂದನಾ ನಿಜಕ್ಕೂ ಕೂಡ ಬೃಂದ ತಲೆಗೆ ಹ್ಯಾಟ್ಸ್ ಆಫ್ ಹೇಳ್ತಿದ್ದಾರೆ. ಬೃಂದ ಕೊಟ್ಟಂತ ಐಡಿಯಾ ಅಷ್ಟರ ಮಟ್ಟಿಗಿರತ್ತೆ. ಅವಳ ಐಡಿಯಾಗೆ ಕ್ಲೀನ್ ಬೋಲ್ಡ್ ಆದಂತಹ ಶಕ್ತಿ ಪ್ರಸಾದ್ ನಿನ್ನನ್ನು ನನ್ನ ರಾಜಕೀಯಕ್ಕೆ ಕರ್ಕೋತೀನಿ ಅಂತ ಕೂಡ ಹೇಳ್ತಿದ್ದಾರೆ. ಅಂಥದ್ದೇನಪ್ಪ ಅಂತ ಅನ್ಕೊಂಡ್ರೆ ಖಂಡಿತ ವಿಕ್ಕಿ ಬಿಡುಗಡೆ ಆಗ್ತಿದ್ದಾಗೆ ಅವನು ಬದಲಾಗಿರ್ಬೇಕು. ಬದಲಾಗಿರ್ತಾನೋ ಇಲ್ವೋ, ಬದಲಾದಾಗೆ ನಟಿಸ್ಬೇಕು, ರೀತು ಜೊತೆ ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹೋಗ್ಬೇಕು. ಇವತ್ತು ಶಕ್ತಿ ಪ್ರಸಾದ್ ಸೋಲಿಗೆ ಕಾರಣ ಆಗಿರುವುದು ಭಾರ್ಗವಿ. ಭಾರ್ಗವಿಗೆ ಇವತ್ತು ಎಲ್ಲೂ ಇಲ್ಲದ ಯಶಸ್ಸು ಸಿಗ್ತಿದೆ. ಆಕೆಯನ್ನ ನ್ಯಾಯದ ದೇವತೆ ಅಂತ ಹೇಳಿ ಕರೀತಿದ್ದಾರೆ. ಯಾವುದೇ ದುಡ್ಡಿನ ಆಮಿಷಕ್ಕೆ ಒಳಗಾಗದೆ ಒಂದು ನಲುಗಿದ್ದಂಥ ಹೆಣ್ಮಕ್ಳಿಗೆ ನ್ಯಾಯ ಕೊಡ್ಸೋಕೆ ಇಷ್ಟೆಲ್ಲ ಹೋರಾಟ ಮಾಡಿದಂಥ ಭಾರ್ಗವಿ ನಿಜಕ್ಕೂ ನ್ಯಾಯ ದೇವತೆ ಅನ್ನೋದು ಪ್ರತಿಯೊಬ್ಬರ ಮನದಲ್ಲಿ ಬೇರೂರ್ಕೊಂಡ್ಬಿಟ್ಟದ, ಗಟ್ಟಿಯಾಗಿ ನೆಲೆ ನಿಂತದ. ಅದೇ ಕಾರಣಕ್ಕೆ ಎಲ್ಲ ಜನಗಳು ಕೂಡ ಇಲ್ಲಿ ಶಕ್ತಿ ಪ್ರಸಾದ್ ವಿರುದ್ಧ ಕಲ್ಲು ತೂರ್ತಿದ್ದಾರೆ. ಶಕ್ತಿ ಪ್ರಸಾದ್ ನಿಂತಲ್ಲಿ ಕೂತಲ್ಲಿ ಅವಮಾನವನ್ನ ಪಡಬೇಕಾಗಿದೆ. ಇದರಿಂದ ಸಿಡಿದೆದ್ದಿರುವ ವಂದನಾ ಶಕ್ತಿ ಇದಕ್ಕೆಲ್ಲ ಕಾರಣ ಭಾರ್ಗವಿ, ಭಾರ್ಗವಿ ವಿರುದ್ಧ ಸೇಡನ್ನ ತೀರಿಸ್ಕೊಳ್ಳೇಬೇಕು ಅಂತ ವೇಟ್ ಮಾಡ್ತಿದ್ದಾರೆ. ಈ ಕಡೆ ಶಕ್ತಿ ಪ್ರಸಾದ್ ಅವರ ರಾಜಕೀಯ ಜೀವನ ಕೂಡ ನಿಜಕ್ಕೂ ತುತ್ತ ತುದಿಯಲ್ಲಿ ಬಂದು ನಿಂತಿದೆ ಅಂತಾನೆ ಹೇಳ್ಬೋದು. ಅದಕ್ಕೆಲ್ಲವೂ ಕೂಡ ಸರಿ ಹೋಗುವಂತ ಒಂದು ಸೂಪರ್ ಪ್ಲಾನ್ ಅನ್ನ ಇಲ್ಲಿ ಬೃಂದ ಕೊಟ್ಟಿದ್ದಾಳೆ. ಆ ಒಂದು ಪ್ಲಾನ್ ಪ್ರಕಾರವಾಗಿ ಏನಾದ್ರೂ ಇಲ್ಲಿ ಶಕ್ತಿ ವಿಕ್ಕಿ ನಡ್ಕೊಂಡ್ರೆ ಖಂಡಿತವಾಗ್ಲೂ ಕೂಡ ಭಾರ್ಗವಿ ಒಂದು ಅಟ್ಟಹಾಸ ನಿಂತು ಹೋಗುತ್ತೆ. ಭಾರ್ಗವಿ ಯಶಸ್ಸನ್ನ ನಾವು ಬಳಸ್ಕೋಬೇಕು, ಯಶಸ್ಸನ್ನ ನಾವು ಬಳಸ್ಕೊಂಡು ನಮ್ಮ ರಾಜಕೀಯ ಭವಿಷ್ಯವನ್ನ ಎತ್ತರದ ಸ್ಥಾನಕ್ಕೆ ತಗೊಂಡು ಹೋಗಬೇಕು. ಅದಕ್ಕೆ ಭಾರ್ಗವಿನೇ ನಾವು ರಹದಾರಿಯಾಗಿ ಮಾಡ್ಕೋಬೇಕು, ಏಣಿಯಾಗಿ ಮಾಡ್ಕೋಬೇಕು ಅಂತ ಹೇಳಿ ಬೃಂದ ಶಕ್ತಿ ಪ್ರಸಾದ್ಗೆ ಐಡಿಯಾ ಕೊಡ್ತಾಳೆ. ಅದ್ರ ಪ್ರಕಾರವಾಗಿ ವಿಕ್ಕಿ ಹೊರಗಡೆ ಬರ್ತಿದ್ದಾಗೆ ನೀತು ಜೊತೆ ಒಳ್ಳೆ ರೀತಿಯಲ್ಲಿ ಸಂಸಾರ ಮಾಡ್ತಾ ಭಾರ್ಗವಿ ಮುಂದೆ ಹೋಗಿ ಅವಳ ತಪ್ಪನ್ನ ಒಪ್ಕೊಂಡು ಇತ್ತ ಕಡೆ ಶಕ್ತಿ ಪ್ರಸಾದ್ ಆತನ ಒಂದು ಮಂತ್ರಿಗಿರಿಗೆ ರಾಜಕೀಯಕ್ಕೆ ರಾಜೀನಾಮೆಯನ್ನ ನೀಡೋದ್ರ ಮುಖಾಂತರ ಇಲ್ಲಿ ವಿಕ್ಕಿನ ಭಾರ್ಗವಿ ವಿಶ್ವಾಸವನ್ನ ಗಳಿಸುವ ಹಾಗೆ ಮಾಡಿ ಭಾರ್ಗವಿನೇ ವಿಕ್ಕಿ ಪರವಾಗಿ ಪ್ರಚಾರ ಮಾಡಿ ವಿಕ್ಕಿನ ಮಂತ್ರಿಯನ್ನಾಗಿ ಮಾಡ್ತಕ್ಕಂಥ ಜವಾಬ್ದಾರಿಯನ್ನ ಭಾರ್ಗವಿ ಕೈಗೆ ಕೊಟ್ಟು ತಮ್ಮ ಕೆಲಸವನ್ನ ಸಾಧಿಸ್ಕೊಡೋದು ಅನ್ನೋದು ಇಲ್ಲಿ ಬೃಂದ ಪ್ಲಾನ್ ಆಗಿದೆ. ಆ ಒಂದು ಪ್ಲಾನ್ ಅಂತೂ ನಿಜಕ್ಕೂ ಅಬ್ಬಬ್ಬ ಅನ್ಸು ಹಾಗಿದೆ ಇಲ್ಲಿ ಶಕ್ತಿ ಪ್ರಸಾದ್ ವಂದನಾಗೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಬೃಂದ ಪ್ಲಾನ್ ಅನ್ನ ಕೂಡ ಅಕ್ಸೆಪ್ಟ್ ಮಾಡ್ತಾರೆ. ಅತ್ತ ಕಡೆ 3 ತಿಂಗಳು ಇನ್ನೇನು ಆಗೇ ಬಿಟ್ಟಿದೆ. ಈ ಕಡೆ ವಿಕ್ಕಿ ರಿಲೀಸ್ ಆಗೋ ಸಮಯ ಕೂಡ ಬಂದಿದೆ. ಇತ್ತ ಕಡೆ ಭಾರ್ಗವಿಗೋಸ್ಕರ ಅರ್ಜುನ್ ಒಂದು ಸೂಪರ್ಬಾಗಿ ಆಫೀಸನ್ನ ಆಕೆಯ ಮನೆಯಲ್ಲೇ ರೆಡಿ ಮಾಡಿದ್ದಾರೆ. ಇಷ್ಟು ದಿನ ಭಾರ್ಗವಿ ಹುಡ್ಕೊಂಡು ಹೋಗ್ಬೇಕಾಗಿತ್ತು, ಆದ್ರೆ ಇನ್ನು ಮುಂದೆ ನಮ್ಮ ಸಿಟಿಯ ಫೇಮಸ್ ಲಾಯರ್ ಆಗಿರ್ತಕ್ಕಂಥ ಭಾರ್ಗವಿಯನ್ನ ಹುಡ್ಕೊಂಡು ಜನರೇ ಬರ್ತಾರೆ. ಇನ್ನೇನೇ ಇದ್ರು ನಮ್ಮ ಭಾರ್ಗವಿ ಕಾಲ ಅಂತ ಹೇಳ್ತಿದ್ದಾರೆ ಅರ್ಜುನ್. ಜೊತೆಗೆ ನನಗೆ ಇನ್ನೂ ಕೂಡ ಯಾವುದೇ ರೀತಿಯ ಟ್ರೈನಿಂಗ್ ಆಗಿಲ್ಲ, ಹಾಗಾಗಿ ಇನ್ನು ಮುಂದೆ ನಾನು ನನ್ನ ಲಾಯರ್, ನನ್ನ ಹೆಂಡತಿ ಭಾರ್ಗವಿಯ ಜೂನಿಯರ್ ಆಗಿ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡ್ತೀನಿ ಅಂತ ಕೂಡ ಅರ್ಜುನ್ ಹೇಳ್ತಿದ್ದಾರೆ. ಇತ್ತ ಕಡೆ ಅರ್ಜುನ್ ಮತ್ತೆ ಭಾರ್ಗವಿ ರವೀಂದ್ರ ಭಟ್ಕಳ್ ಮನೆಯಲ್ಲಿದ್ದಾರೆ ಅನ್ನೋ ವಿಷಯನೇ ಜೆ.ಪಿ. ಪಾಟೀಲ್ಗೆ ಗೊತ್ತಿಲ್ಲ. ಒಂದು ವೇಳೆ ಗೊತ್ತಾದ್ರೆ ಖಂಡಿತ ತನ್ನ ಮಗ ಸೊಸೆ ವಿರುದ್ಧ ಈಗ ಇರ್ತಕ್ಕಂಥ ಕೋಪ ಅಲ್ಲ, ಕೋಪ ಮತ್ತಷ್ಟು ಜಾಸ್ತಿ ಆಗತ್ತೆ. ಅದನ್ನ ಮಾಡಬೇಕು ಅಂತಾನೆ ಇಲ್ಲಿ ಬೃಂದ ಅರ್ಜುನನ್ನ ಮತ್ತೆ ಭಾರ್ಗವಿಯನ್ನ ರವೀಂದ್ರ ಭಟ್ಕಳ್ ಮನೆಗೆ ಕರೆಸಿರೋದು. ಜೊತೆಗೆ ಇಲ್ಲಿ ಬೃಂದ ಕಣ್ಣಿರೋದು ಇಲ್ಲಿ ಜೆ.ಪಿ. ಪಾಟೀಲ್ ಕುರ್ಚಿ ಮೇಲೆ. ಜೆ.ಪಿ. ಪಾಟೀಲ್ನ ಸಾಮ್ರಾಜ್ಯಕ್ಕೆ ತಾನೇ ಒಡತಿ ಆಗ್ಬೇಕು ಅನ್ನೋದ ಬೃಂದ ಆಸೆ ಆಗಿದೆ. ಅದೇ ಕಾರಣಕ್ಕೆ ಎಲ್ಲಂದ್ರಲ್ಲಿ ಇಲ್ಲಿ ಜೆ.ಪಿ. ಪಾಟೀಲ್ ಪರವಾಗಿ ನಿಂತು ವಾದ ಮಾಡೋದು, ಜೆಪಿಗೆ ಆಗ್ತಕ್ಕಂಥ ಅವಮಾನವನ್ನ ತಡೆಯೋದು, ನನ್ನ ಮಾವ ನನ್ನ ಮಾವ ಅಂತ ಹೇಳಿ ಬೀಗಿ ಬೀಗಿ ಮಾತನಾಡೋದು, ಜೆ.ಪಿ. ಪಾಟೀಲ್ನ ವಿಶ್ವಾಸವನ್ನ ಗಳಿಸ್ಕೊಳ್ಳೋದು. ಎಷ್ಟು ಮಟ್ಟಿಗೆ ಅಂದ್ರೆ ಇಲ್ಲಿ ಜೆ.ಪಿ. ಪಾಟೀಲ್ PA ಆಗ್ಬಿಟ್ಟಿದ್ದಾಳೆ ಬೃಂದ. ಜೆ.ಪಿ. ಪಾಟೀಲ್ ಯಾವುದೇ ಕೇಸ್ ಬಂದ್ರು ಆಕೆನೇ ಸ್ಟಡಿ ಮಾಡ್ತಿದ್ದಾಳೆ. ಆ ಒಂದು ಕೇಸ್ಗೆ ಸಂಬಂಧಪಟ್ಟ ಹಾಗೆ ಫೀಸ್ ಕೂಡ ಮಾತನಾಡೋದು, ಡಿಸೈಡ್ ಮಾಡೋದು ಕೂಡ ಬೃಂದಾನೇ ಆಗ್ಬಿಟ್ಟಿದ್ದಾಳೆ. ಅದೇ ಒಂದು ಕಾರಣದಿಂದಾಗೇನೆ ಇವತ್ತು ಜೆ.ಪಿ. ಪಾಟೀಲ ಬೃಂದಾಳನ್ನ ಒಂದು ರೀತಿಯಲ್ಲಿ ಚಾಣಾಕ್ಷಳು ಅಂತ ಹೇಳಿ ಅನ್ಕೊಂಡಿದ್ದಾರೆ. ಇತ್ತ ಕಡೆ ಚರಣ್ಗೆ ಆ ಒಂದು ವಿಷಯ ಗೊತ್ತಾಗತ್ತೆ, ಈ ಬೃಂದಾನ ನಂಬ್ಕೊಂಡ್ಬಿಟ್ಟಿದ್ದಾರೆ ಅಪ್ಪ ಎಲ್ಲ, ಬೃಂದಾನ ಯಾವುದೇ ಕಾರಣಕ್ಕೂ ನಂಬಾರ್ದು, ಅವಳು ಎಂಥ ಉಸಿರುವಳ್ಳಿ ಅನ್ನೋದನ್ನ ತನ್ನ ಅಪ್ಪನ ಮುಂದೆ ನಾನು ಹೇಳಬೇಕು ಅಂತ ಯೋಚನೆ ಮಾಡಿದಂತಹ ಚರಣ್ ಅಪ್ಪನ ಮುಂದೆ ಹೋಗಿದೆ. ಬೃಂದಾನ ನಂಬೇಡಿ, ಆಕೆ ನೀವು ಅನ್ಕೊಂಡಾಗಲ್ಲ ಸಾಮಾನ್ಯಳಲ್ಲ, ಅವಳು ನಿಜವಾಗ್ಲೂ ನಿಮಗೇನೆ ಬೆನ್ನಿಗೆ ಚೂರಿ ಹಾಕ್ಬಿಡ್ತಾಳೆ, ಒಂದಿನ ಬೀದಿಗೆ ತಂದು ನಿಲ್ಲಿಸ್ಬಿಡ್ತಾಳೆ, ಅವಳು ನಂಬೇಡಿ ಅಂದ್ರೆ ಜೆ.ಪಿ. ಪಾಟೀಲ್ ಬುದ್ಧಿಗೆ ಏನು ಮಂಕ ಬಡ್ದಿದೆಯೋ ಏನೋ ಗೊತ್ತಿಲ್ಲ, ತನ್ನ ಮಕ್ಕಳನ್ನ ನಂಬೋದಿಲ್ಲ, ನಾನು ನಂಬೋದೇ ನನ್ನ ಸೊಸೆಯನ್ನ, ಅವಳೇ ಇವತ್ತು ನಾನು ಇವತ್ತು ಈ ಪರಿಸ್ಥಿತಿಲಿ ಇರುವುದಕ್ಕೆ ಕಾರಣ. ಎಲ್ಲರೂ ನನ್ನನ್ನು ಅವಮಾನಿಸ್ಬೇಕಿದ್ರೆ ನನ್ನ ಸೊಸೆನೇ ನನ್ನ ಜೊತೆ ನಿಂತ್ಕೊಂಡಿದ್ದು ಅಂತ ಹೇಳಿ ಬೀಗಿ ಬಿದ್ದು ಹೋಗ್ತಿದ್ದಾರೆ. ಇದೆಲ್ಲದರ ನಡುವೆ ಆತ ಕಡೆ ಭಾರ್ಗವಿ ಅರ್ಜುನ್ ಹತ್ರ ನನ್ನ ತಂದೆಗೆ ಅನ್ಯಾಯ ಆಗಿದೆ, ನನ್ನ ತಂದೆ ದಕ್ಷ ಲಾಯರ್ ಆಗಿದ್ರು, ದಕ್ಷ ಲಾಯರ್ ಆಗಿದ್ದು ನ್ಯಾಯದ ಪರವಾಗಿ ವಾದ ಮಾಡಬೇಕಿದ್ರೆ ಜೆ.ಪಿ ಮಾವ ಶಕ್ತಿ ಇಬ್ರು ಕೂಡ ಸೇರ್ಕೊಂಡು ಕುತಂತ್ರ ಮಾಡಿ ನನ್ನಪ್ಪನ ವಿರುದ್ಧ ಸಂಚನ ಮಾಡಿ ನಮ್ಮಪ್ಪನ ಬಾರ್ ಕೌನ್ಸಿಲ್ ಮೆಂಬರ್ಶಿಪ್ ಇಂದ ಕ್ಯಾನ್ಸಲ್ ಮಾಡಿ ಕೋರ್ಟಿಂದ ಹೊರಗಡೆ ದಬ್ಬಿಸ್ಬಿಟ್ರು. ನನ್ನಪ್ಪ ಇದುವರೆಗೂ ಕೂಡ ನಿಜಕ್ಕೂ ಕೂಡ ಎಷ್ಟು ಮಟ್ಟಿಗೆ ದುಃಖನ ಅವಮಾನವನ್ನ ಅನುಭವಿಸಿದ್ದಾರೆ. ಈ ಮನೆಯಲ್ಲಿ ಅವರು ನಿಜಕ್ಕೂ ಅಜ್ಞಾತವಾಸವನ್ನೇ ಪಟ್ಟಿದ್ದಾರೆ. ಅದೇ ಕಾರಣಕ್ಕೆ ನನ್ನ ಮುಂದಿನ ಗುರಿ ನನ್ನ ತಂದೆಯನ್ನ ಮತ್ತೆ ಕೋರ್ಟ್ಗೆ ಕರ್ಕೊಂಡು ಹೋಗಬೇಕು. ಅವರು ಯಾವ ಒಂದು ಕೇಸಲ್ಲಿ ಸೋಲು ಹಾಗೆ ಮಾಡಿದ್ರು ಅದೇ ಕೇಸಲ್ಲಿ ನನ್ನ ಅಪ್ಪ ನನ್ನ ಅತ್ತೆಗೆ ನ್ಯಾಯ ಕೊಡಿಸ್ಬೇಕು ಅನ್ನೋದೇ ನನ್ನ ಉದ್ದೇಶ ಅಂತ ಹೇಳಿದಾಗ ಈ ಒಂದು ಮಾತನ್ನ ಕೇಳಿ ಅರ್ಜುನ್ಗೆ ನಿಜಕ್ಕೂ ಶಾಕ್ ಆಗುತ್ತೆ. ತನ್ನಪ್ಪ ಇಂಥದ್ದೆಲ್ಲ ಮಾಡಿದಾರ, ಒಬ್ಬ ನಿಜಕ್ಕೂ ಆ ಶಕ್ತಿ ಪ್ರಸಾದ್ ಜೊತೆ ಸೇರ್ಕೊಂಡು ನನ್ನಪ್ಪ ಹಾಳಾಗಿ ಹೋಗಿದ್ದಾರೆ, ಅವರನ್ನ ಸರಿ ದಾರಿಗೆ ತರಬೇಕು ಇದರ ಮುಖಾಂತರ ಅಂತ ಹೇಳಿ ಅರ್ಜುನ್ ಭಾರ್ಗವಿ ಜೊತೆ ಕೈ ಜೋಡಿಸ್ತಿದ್ದಾರೆ. ಇತ್ತ ಕಡೆ 3 ತಿಂಗಳ ಹಾಗೆ ಬಿಡ್ತು, ವಿಕ್ಕಿ ರಿಲೀಸ್ ಆಗ್ತಿದ್ದಾರೆ. ವಿಕ್ಕಿ ಅಂತೂ ಸಿಡಿದೇಳ್ತಿದ್ದಾರೆ. ಇದಕ್ಕೆಲ್ಲ ಕಾರಣ ಆಗಿರೋ ಭಾರ್ಗವಿ ವಿರುದ್ಧ ನಾನು ಸೇಡನ್ನ ತೀರಿಸ್ಕೊಳ್ಳೇಬೇಕು ಅಂತ. ಇದರ ನಡುವೆ ಇಲ್ಲಿ ಶಕ್ತಿ ಪ್ರಸಾದ್ ಕೂಡ ಮೀಡಿಯಾದವರನ್ನ ಕರೆದು ನಾನು ನನ್ನ ರಾಜಕೀಯ ಭವಿಷ್ಯಕ್ಕೆ ನಿಜಕ್ಕೂ ಕೂಡ ರಾಜೀನಾಮೆ ನೀಡ್ತಾ ಇದ್ದೀನಿ, ಇನ್ನು ಮುಂದೆ ನಾನು ರಾಜಕೀಯಕ್ಕೆ ನಿಲ್ಲುವುದಿಲ್ಲ ಅಂತ ಹೇಳಿ ಘೋಷಣೆ ಮಾಡ್ತಾರೆ. ಇದನ್ನ ಕೇಳಿಸ್ಕೊಂಡಂತಹ ಭಾರ್ಗವಿ ಅರ್ಜುನ್ಗೆ ಶಾಕ್ ಆಗ್ತದೆ. ಮೀಡಿಯಾದಲ್ಲೆಲ್ಲ ಬರ್ತದೆ, ತನ್ನಂತಾನೇ ಮೀಡಿಯಾದವ್ರನ್ನ ಕರೆದು ತಾನೇ ರಾಜೀನಾಮೆ ಕೊಡ್ತಿದ್ದಾರೆ ಅಂದ್ರೆ ಖಂಡಿತ ಇದನ್ನ ಯಾವ್ದನ್ನ ನಂಬಕ್ ಆಗ್ತಿಲ್ವಲ್ಲ ಅಂತ ಭಾರ್ಗವಿಗೆ ಅನ್ನಿಸ್ತದೆ. ಅತ್ತ ಕಡೆ ಜಿ.ಪಿ ಕೂಡ ಬೃಂದ ಹತ್ರ ಇಲ್ಲಿ ವಿಕ್ಕಿ ರಿಲೀಸ್ ಆಗಿದ್ದಾನೆ. ಅದೇ ದಿನ ಶಕ್ತಿ ಕೂಡ ತನ್ನ ಪದವಿಗೆ ರಾಜೀನಾಮೆ ಕೊಡ್ತಿದ್ದಾನೆ. ನಿಜಕ್ಕೂ ಏನಾಗ್ತದೆ ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಹೇಳಿ ಹೇಳಿದಾಗ ಈ ಕಡೆ ಬೃಂದ ಏನು ಯೋಚನೆ ಮಾಡಬೇಡಿ ಮಾವ, ಏನ್ ಸ್ವಲ್ಪ ದಿನ ಅಷ್ಟೇ ಎಲ್ಲವೂ ಕೂಡ ನಾವು ಅನ್ಕೊಂಡಾಗೆ ಆಗತ್ತೆ ಅಂತ ಮಾತ್ರ ಹೇಳ್ತಿದ್ದಾಳೆ. ಆತ ಕಡೆ ಶಕ್ತಿಯನ್ನ ವಿಕ್ಕಿ ಬಂದು ಏನಪ್ಪಾ ಯಾಕೆ ನೀವು ರಾಜೀನಾಮೆ ಕೊಟ್ರಿ ನೀವಾಗ ನೀವ ಅಂತ ಕೇಳಿದಾಗ, ಯಾಕೆ ಅಂದ್ರೆ ನಮ್ಮ ಮುಂದಿನ ಯೋಚನೆಗೋಸ್ಕರ ನಾನು ರಾಜಕೀಯಕ್ಕೆ ರಾಜೀನಾಮೆ ಕೊಟ್ಟಿರ್ಬೋದು, ಆದ್ರೆ ನೀನು ಆ ಜಾಗಕ್ಕೆ ಬರ್ತಾ ಇದೆಯಾ ಮಗ್ನೆ ಅಂತ ಹೇಳ್ತಾರೆ. ಈ ಕಡೆ ವಂದನ ಕೂಡ ಹೌದು ವಿಕ್ಕಿ, ಇನ್ನು ಮುಂದೆ ನೀನು ಜಸ್ಟ್ ವಿಕ್ಕಿ ಮಾತ್ರ ಅಲ್ಲ, MLA Vicky ಅಂತ ಹೇಳಿದಾಗ ವಿಕ್ಕಿಗೆ ಕೂಡ ಶಾಕ್ ಆಗ್ತದೆ. ಬೃಂದ ಪ್ಲಾನ್ ಅನ್ನ ಹೇಳ್ತಿದ್ದಾರೆ, ವಿಕ್ಕಿ ಕೂಡ ಸೂಪರ್ವಾಗಿದೆ ಅಂತ ಹೇಳಿ ಭಾರ್ಗವಿ ವಿಶ್ವಾಸವನ್ನ ಕಳಿಸ್ಕೊಳ್ಳೋದಕ್ಕೆ ಭಾರ್ಗವಿಗೆ ಚೊಳ್ಳೆ ಹಣ್ಣನ್ನ ತಿನ್ಸೋದಕ್ಕೆ ಮುಂದಾಗ್ತಿದ್ದಾರೆ. ಹಾಗಾದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ. ಇತ್ತ ಕಡೆ ಭಾರ್ಗವಿಯನ್ನ ಕೆಡ್ಡಾಗಿ ಬೀಳ್ಸೋಕೆ ವಿಕ್ಕಿ ರೆಡಿ ಆಗ್ತದೆ, ಇತ್ತ ಕಡೆ ಜೆ.ಪಿ ಪಾಟೀಲ್ನ ಕೆಡ್ಡಾಗಿ ಬೀಳ್ಸೋಕೆ ಬೃಂದ ರೆಡಿ ಆಗ್ತದಾಳೆ. ಹಾಗಿದ್ರೆ ಬೃಂದ ಕುತಂತ್ರ ಏನು ಅನ್ನೋದು ಜೆ.ಪಿ ಪಾಟೀಲ್ ಗೊತ್ತಾದ್ರೆ ಖಂಡಿತ ಬೃಂದ ಕತೆ ಫಿನಿಶ್ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಏನೆಲ್ಲ ಆಗ್ಬೋದು, ಯಾವ ರೀತಿ ಎಲ್ಲ ಕತೆಗೆ ಟ್ವಿಸ್ಟ್ ಸಿಗ್ಬೋದು ತಿಳ್ಕೋಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿಬೇಡಿ.